ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಪ್ರತಿ ಎಪಿಸೋಡ್ನಲ್ಲೂ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ತುಂಬ ವಿಶೇಷವಾದ ಒಂದು ಮಾಹಿತಿಯನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ. ಮಾಹಿತಿ ಏನಂತಂದರೆ, ಯುವಕ ಮತ್ತು ಯುವತಿಯರಲ್ಲಿ ಆಗ್ತಕ್ಕಂಥ ಒಂದು ಅಭ್ಯಾಸ ಚಟುವಟಿಕೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದನ್ನು ಯುವಕ ಮತ್ತು ಹದಿಹರೆಯದ ಯುವಕ ಮತ್ತು ಯುವಕರಲ್ಲಿ ಹಾಗೂ ಸಾಂಸಾರಿಕ ಜೀವನದಲ್ಲಿ ಕಾಲಿಟ್ಟಿರ್ತಕ್ಕಂಥವರಲ್ಲೂ ಕೂಡ ಈ ಒಂದು ಅಭ್ಯಾಸ ಇದೆ. ಅದೇ ಹಸ್ತಮೈಥುನ. ಸ್ವಇಚ್ಛೆಯಿಂದ ಇಲ್ಲ ಸಂದರ್ಭಕ್ಕೆ ಅನುಗುಣವಾಗಿ ಹಸ್ತಮೈಥುನ ಮಾಡ್ಕೊಳ್ತಕ್ಕಂಥದ್ದು. ಈ ಹಸ್ತಮೈಥುನ ಮಾಡೋದಕ್ಕೆ ಕಾರಣಗಳೇನು ಮತ್ತು ಹಸ್ತಮೈಥುನದಿಂದ ಆಗ್ತಕ್ಕಂಥ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಇವತ್ತೊಂದು ಸರಳವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಾಮಾನ್ಯವಾಗಿ ಹಸ್ತಮೈಥುನ ಮಾಡಬೇಕಂತ ಅಂದರೆ ದೇಹದಲ್ಲಿ ಆಗ್ತಕ್ಕಂಥ, ವಯಸ್ಸಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಂದ ಮತ್ತು ನಾವು ಬೆಳೀತಕ್ಕಂಥ ವಾತಾವರಣ ಕೂಡ ಇದಕ್ಕೆ ಒಂದು ಪೂರಕವಾಗಿರುತ್ತೆ ಸ್ನೇಹಿತರೆ. ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಮತ್ತು ನಾವು ದಿನನಿತ್ಯ ಮಾಡ್ತಕ್ಕಂಥ ಅಭ್ಯಾಸ ಇರ್ಬೋದು, ಹಾರ್ಮೋನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಿಂದ ಕೇಳಿ ತಲೆ ಒಳಗಡೆ, ನಮ್ಮ ತಲೆ ಒಳಗಡೆ ಆಲೋಚನೆಗಳನ್ನು ಮಾಡೋದ್ರಿಂದ ಕೇಳಿ, ಮತ್ತು ಮಾಧ್ಯಮಗಳಲ್ಲಿ ನೋಡಿ, ಮತ್ತು ಸ್ವಇಚ್ಛೆಯಿಂದ ಇದೆಲ್ಲನೂ ಸೇರಿ ಒಂದು ಅಭ್ಯಾಸಕ್ಕೆ ಯುವಕ ಯುವತಿಯರಲ್ಲಿ ಮತ್ತು ಸಾಂಸಾರಿಕ ಜೀವನ ನಡೆಸ್ತಾ ಇರ್ತಕ್ಕಂಥರಲ್ಲಿ ಈ ಒಂದು ಅಭ್ಯಾಸ ಆಗೋಗಿರುತ್ತೆ ಸ್ನೇಹಿತರೆ. ಈ ಸಮಸ್ಯೆ, ಈ ಒಂದು ಅಭ್ಯಾಸ ಮಾಡೋದ್ರಿಂದ, ಈ ಹಸ್ತಮೈಥುನ ಮಾಡೋದ್ರಿಂದ ಆಗ್ತಕ್ಕಂಥ ಸಮಸ್ಯೆಗಳು ಏನು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿ. ಗಂಡಸರಲ್ಲಿ ಹಸ್ತಮೈಥುನ ಮಾಡೋದ್ರಿಂದ ಏನೇನೋ ಸಮಸ್ಯೆಗಳಾಗುತ್ತೆ ಅಂತಂದರೆ, ಅವರು ಹಸ್ತಮೈಥುನ ಮಾಡಬೇಕಾದ್ರೆ ಆ ಒಂದು ಅಂಗವನ್ನು ಗಟ್ಟಿಯಾಗಿ ಹಿಡಿದು ಹಿಂದೆ ಮುಂದೆ ಮಾಡಬೇಕಂತಂದ್ರೆ ಏನಾಗುತ್ತೆ, ಮಾಂಸಖಂಡಗಳಿಗೆ ಬಲವಾದ ಒತ್ತಡ ಬೀಳುತ್ತೆ ಸ್ನೇಹಿತರೆ. ಹಾಗೂ ಆ ನರಗಳ ಹೋಗ್ತಾ ಹೋಗ್ತಾ ನರಗಳ ವೀಕ್ನೆಸ್ ಆಗ್ತಕ್ಕಂಥ, ನರ ದೌರ್ಬಲ್ಯ ಆಗ್ತಕ್ಕಂಥ ಒಂದು ಸಮಸ್ಯೆ ಕೂಡ ಹೆಚ್ಚಾಗಿ ಹೋಗುತ್ತೆ. ಹೆಂಗಸರಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳಲ್ಲಿ ಏನಾಗುತ್ತೆ ಅಂತಂದರೆ, ಅಂಗದಲ್ಲಿ ಅಲರ್ಜಿ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ತಾ ಬರ್ತಾ ಅಲರ್ಜಿ ಆಗ್ತಕ್ಕಂಥ ಸಮಸ್ಯೆಗಳು ಅತಿ ಹೆಚ್ಚಾಗಿ ಆಗುತ್ತೆ. ಮತ್ತು ಅವರಲ್ಲೂ ಕೂಡ ಮುಂದುವರೆದಂತೆಲ್ಲ ಆ ಒಂದು ಆಸಕ್ತಿ ಕಡಿಮೆ ಆಗುತ್ತೆ. ಆ ಲೈಂಗಿಕ ಕ್ರಿಯೆಯಲ್ಲಿ ಆಗ್ತಕ್ಕಂಥ ಆಸಕ್ತಿ ಕೂಡ ಕಡಿಮೆ ಆಗುತ್ತೆ. ಜೀವನ ಬೆಳೀತಾ ಹೋದಂತೆಲ್ಲ, ಆ ಸಮಯದಲ್ಲಿ ಅದು ಸರಿ ಅನಿಸ್ಬೋದು, ಜೀವನ ಬೆಳೀತಾ ಹೋದಂತೆಲ್ಲ ಆ ಒಂದು ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ, ಕುಂದುತ್ತಾ ಹೋಗುತ್ತೆ ಮತ್ತು ನರದೌರ್ಬಲ್ಯ ಜಾಸ್ತಿ ಆಗುತ್ತೆ ಸ್ನೇಹಿತರೆ.
ಇದು ಹೆಂಗೆ ಅಂತ ಅಂದರೆ, ಅನೇಕ ಜನ ಹಸ್ತಮೈಥುನ ಮಾಡಿಕೊಂಡವರು ಒಂದು 30, 35, 40 ವರ್ಷದೊಳಗಡೆ ಅವರಿಗೆ ಲೈಂಗಿಕ ಕ್ರಿಯೆ ನಡೆಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಎಷ್ಟೋ ನಿದರ್ಶನಗಳು ನಾವು ನೋಡಿದ್ದೀವಿ. ಮಹಿಳೆಯರಲ್ಲೂ ಕೂಡ ಅಲರ್ಜಿ ಆಗ್ತಕ್ಕಂಥ ಸಮಸ್ಯೆ, ಹಸ್ತಮೈಥುನ ಮಾಡಿ ಆದಮೇಲೆ ಅಲರ್ಜಿ ಆಗ್ತಕ್ಕಂಥ ಸಮಸ್ಯೆ ಅತಿ ಹೆಚ್ಚಾಗಿ ನಾವು ಕಾಣ್ತೀವಿ. ಮತ್ತು ಒಂದು 30-40 ವರ್ಷ ದಾಟಿದ ನಂತರ ಅವರಿಗೆ ಆ ಒಂದು ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ನರದೌರ್ಬಲ್ಯ ಆಗ್ತಕ್ಕಂಥ ಒಂದು ಸಮಸ್ಯೆ ಕೂಡ ಹೆಣ್ಮಕ್ಳಲ್ಲೂ ಕೂಡ ನಾವು ಕಾಣ್ತೀವಿ ಸ್ನೇಹಿತರೆ. ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕಾದ್ರೆ ಯಾವ ಒಂದು ಅಭ್ಯಾಸವನ್ನು ಮಾಡಬೇಕು, ಇದು ತಲೆ ಒಳಗಡೆ ಬರಬಾರ್ದು ಅಂತಂದರೆ ನಮ್ಮ ತಲೆ ಒಳಗಡೆ ಈ ಆಲೋಚನೆಗಳು ಬರಬಾರ್ದು. ಆಲೋಚನೆಗಳು ಬರುತ್ತೆ, ಅದನ್ನು ನಾವು ಯಾವ ರೀತಿ ನಿಯಂತ್ರಣ ಮಾಡ್ಬೋದು, ಅದಕ್ಕೆ ಒಂದು ಪೂರಕವಾದ ಅಭ್ಯಾಸಗಳನ್ನು ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿ ಸ್ನೇಹಿತರೆ. ಯಾರು ಪ್ರತಿನಿತ್ಯ ಬಿಸಿನೀರು ಸ್ನಾನ ಮಾಡ್ತಾ ಇದ್ದಾರೆ, ಈ ಅಭ್ಯಾಸಗಳಿರ್ತಕ್ಕಂಥವ್ರು ಯಾರು ಪ್ರತಿನಿತ್ಯ ಬಿಸಿನೀರು ಸ್ನಾನ ಮಾಡ್ತಾ ಇದ್ದೀರಾ ಅಂಥವ್ರು ಸ್ವಲ್ಪ ಬದಲಾವಣೆಯನ್ನು ಮಾಡಬೇಕು ಸ್ನೇಹಿತರೆ. ಆ ಬಿಸಿನೀರು ಸ್ನಾನದಿಂದ ತಣ್ಣೀರು ಸ್ನಾನಕ್ಕೆ ಹೋಗಬೇಕು. ಮತ್ತು ನಿಮಗೆ ಇಷ್ಟವಾಗ್ತಕ್ಕಂಥ ಇನ್ಸ್ಟ್ರುಮೆಂಟ್, ಮ್ಯೂಸಿಕಲ್ ಇನ್ಸ್ಟ್ರುಮೆಂಟನ್ನು ಆನ್ ಮಾಡಿಕೊಂಡು ಧ್ಯಾನವನ್ನು ಮಾಡುವಂಥ ಒಂದು ಅಭ್ಯಾಸವನ್ನು ಮಾಡಬೇಕು ಸ್ನೇಹಿತರೆ. ಧ್ಯಾನವನ್ನು ಮಾಡಬೇಕು. ಒಂದು 10ರಿಂದ 15 ನಿಮಿಷ ಪ್ರತಿನಿತ್ಯ ಧ್ಯಾನವನ್ನು ಮಾಡಬೇಕು, ತಣ್ಣೀರು ಸ್ನಾನವನ್ನು ಮಾಡಬೇಕು. ಮತ್ತು ಪ್ರತಿನಿತ್ಯ ಸರಳವಾದ ಎಕ್ಸಸೈಸ್ಗಳನ್ನು, ಸರಳವಾದ ವ್ಯಾಯಾಮವನ್ನು ಮಾಡಿ ದೇಹದಲ್ಲಿ ಬೆವರು ಬರ್ತಕ್ಕಂಥ ಒಂದು ಅಭ್ಯಾಸವನ್ನು ಮಾಡಬೇಕು. ಈ ಎಲ್ಲವೂ ಕೂಡ ಈ ಒಂದು ಮಾಡ್ಕೊಂಡಿರ್ತಕ್ಕಂಥ ಹಸ್ತಮೈಥುನ ಮಾಡ್ಕೊಂಡಿರ್ತಕ್ಕಂಥ ಅಭ್ಯಾಸವನ್ನು ಯಾರ್ಯಾರು ಮಾಡ್ಕೊಂಡಿದ್ದಾರೆ ಆ ಒಂದು ಕ್ರಿಯೆಯಿಂದ, ಆ ಒಂದು ಅಭ್ಯಾಸದಿಂದ, ಆ ಒಂದು ಚಟುವಟಿಕೆಯಿಂದ ನಿಧಾನವಾಗಿ ಹೊರಗಡೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ ಸ್ನೇಹಿತರೆ. ಯುವಕ ಮತ್ತು ಯುವತಿಯರು ಮತ್ತು ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಹೆಂಗಸರು ಮತ್ತು ಗಂಡಸರಲ್ಲೂ ಕೂಡ ಈ ಒಂದು ಸಮಸ್ಯೆ ಬರುತ್ತೆ. ಹೆಂಗೆ ಅಂತಂದರೆ, ಪ್ರತಿನಿತ್ಯ ಸಾಂಸಾರಿಕ ಜೀವನವನ್ನು ನಡೆಸ್ತಾ ಇರ್ತಾರೆ. ಪ್ರತಿನಿತ್ಯ ಗಂಡ ಹೆಂಡತಿ ಈ ಒಂದು ಲೈಂಗಿಕ ಕ್ರಿಯೆಯಲ್ಲಿ ಸೇರ್ತಾ ಇರ್ತಾರೆ. ಆದರೆ ಕೆಲವು ಸಮಯ ಏನಾಗುತ್ತೆ ಅಂತಂದರೆ, ತುಂಬ ದಿವಸ ಗ್ಯಾಪ್ ಆದಾಗ, ತುಂಬ ದಿವಸಗಳು ದೂರ ದೂರ ಇದ್ದಾಗ, ಈ ಒಂದು ಕ್ರಿಯೆಯಿಂದ ದೂರ ಇದ್ದಾಗ ಆ ಒಂದು ಚಟುವಟಿಕೆ ಮಾಡಬೇಕು ಅನ್ನುವಂತಕ್ಕಂಥ ಮನಸ್ಥಿತಿ ಬರ್ಬೋದು ಸ್ನೇಹಿತರೆ. ಒಂದು ಅಭ್ಯಾಸ ಸರಿನಾ ಸರಿ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿ, ಶಕ್ತಿ ಎಲ್ಲರಲ್ಲೂ ಇದೆ. ಇದನ್ನು ಬಿಡಬೇಕು ಅಂತ ಅಂದರೆ, ಈ ಒಂದು ಅಭ್ಯಾಸದಿಂದ ಹೊರಗಡೆ ಬರಬೇಕು ಅಂತಂದರೆ ದಯಮಾಡಿ ಈ ಒಂದು 3 ಅಭ್ಯಾಸಗಳನ್ನು ಪ್ರತಿನಿತ್ಯ ನಾವು ಪಾಲಿಸಿದ್ದೇ ಆದರೆ ನಿಧಾನವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಇದು ಸಮಸ್ಯೆ ಅಂತ ಅಂದ್ಕೊಂಡ್ರೆ ಸಮಸ್ಯೆ ಆಗುತ್ತೆ. ಈ ಒಂದು ಅಭ್ಯಾಸದಿಂದ ತುಂಬ ಸುಖ ಸಿಗುತ್ತೆ ಅನ್ನೋದಿದ್ರೆ ಅದು ಮುಂದೆ ಒಂದು ದೊಡ್ಡ ಸಮಸ್ಯೆಯನ್ನು ತಂದು ಒಡ್ಡುತ್ತೆ ಸ್ನೇಹಿತರೆ. ಈ ಒಂದು ಸರಳವಾದ ಮಾಹಿತಿ ನಿಮಗೆ ಅರ್ಥವಾಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ಇನ್ನೂ ಬೇರೆ ವಿಚಾರದ ಬಗ್ಗೆ ಚರ್ಚೆ ಮಾಡೋಣ.
ಅಲ್ಲಿವರೆಗೆ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮವನ್ನು ಸ್ನೇಹಿತರೆ. ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅವರಿಗೆ ಔಷಧಿಯನ್ನು ಕೊಡ್ತೀವಿ ಮತ್ತು ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಚಿಕಿತ್ಸೆಯನ್ನು ಪಡೆಯಬಹುದು ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆ ದಿವಸ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕುವುದರ ಮೂಲಕ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ನಾವು ಇಲ್ಲಿ ನೀಡ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಸಂಪರ್ಕಿಸಿ. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಗುಣಮುಖರಾಗೋದಕ್ಕೆ ಒಂದು ಉತ್ತಮವಾದ ಒಂದು ಮಾರ್ಗ ಇದು ಸ್ನೇಹಿತರೆ. ನಮಸ್ಕಾರ.